ಎಂಪಿಯಾಗಿ ಒಂದು ರೂಪಾಯಿ ಅನುದಾನ ತಂದಿಲ್ಲ ಸಂಸದ ತೇಜಸ್ವಿ ಸೂರ್ಯ ಖಾಲಿ ಟ್ರಂಕ್, ಡಿಸಿಎಂ ಡಿಕೆ ಶಿವಕುಮಾರ್ ವಾಗ್ದಾಳಿ. ಕುಮಾರಸ್ವಾಮಿ ಸಿಎಂ ಆಗಿದ್ದು ಮ್ಯಾಜಿಕ್ನಿಂದ, ಜೆಡಿಎಸ್ ಪಕ್ಷ ಇನ್ನೆಂದೂ ಅಧಿಕಾರಕ್ಕೆ ಬರೋದಿಲ್ಲ, ಎಚ್ಡಿಕೆ ವಿರುದ್ಧ ಎಲ್ಆರ್ ಶಿವರಾಮೇಗೌಡ ವಾಗ್ದಾಳಿ. ಶಬರಿಮಲೆಯಲ್ಲಿ ಅರ್ಚಕನಿಂದ ಚಿನ್ನ ಕದ್ದ ಪ್ರಕರಣ, ಬೆಂಗಳೂರಿನ ನಿವಾಸದಲ್ಲಿ ಕೇರಳ ಎಸ್ಐಟಿ ಶೋಧ, ಉನ್ನಿಕೃಷ್ಣನ್ ಆಸ್ತಿ ವಿವರ ಪರಿಶೀಲನೆ. ಕೆಆರ್ಪುರಂ ಸಿಲಿಂಡರ್ ಬ್ಲಾಸ್ಟ್ ಪ್ರಕರಣ, ಓರ್ವ ವೃದ್ಧೆ ಸಾವು, ನಾಲ್ವರು ಗಂಭೀರವಾಗಿ ಗಾಯ. ಘಟನೆ ನಡೆದ ಮನೆ ಸೇರಿ ಒಟ್ಟು ಐದು ಮನೆಗಳಿಗೆ ಹಾನಿ. ಮಹಿಳೆಯ ಮೇಲೆ ಅತ್ಯಾಚಾರ ಆರೋಪ ಪ್ರಕರಣ, ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ಸುನಿಲ್ ಮೇಲೆ ಎಫ್ಐಆರ್ ದಾಖಲು. ಸಂತ್ರಸ್ತೆ ದೂರಿನ ಮೇಲೆ ಗೋವಿಂದಪುರ ಠಾಣೆಯಲ್ಲಿ ಎಫ್ಐಆರ್.